ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನೂತನ ದೇಗುಲ ಉದ್ಘಾಟನೆ ಹಾಗೂ ಶ್ರೀ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಗ್ರಾಮ ಒಳಗೊಂಡಂತೆ ಹೋಬಳಿಯ ನಾನಾ ಗ್ರಾಮಗಳಲ್ಲಿ ಸೋಮವಾರ ಶ್ರೀರಾಮ ಹಾಗೂ ಶ್ರೀ ಆಂಜನೇಯ ದೇಗುಲಗಳಲ್ಲಿ ವಿಶೇಷ ಪೂಜೆ, ಹೋಮ, ಹವನ, ಅಭಿಷೇಕ, ಪಾನಕ ಪ್ರಸಾದ ಹಾಗೂ ಭಜನೆ, ಉತ್ಸವ ಮೂರ್ತಿ ಮೆರವಣಿಗೆ ಇನ್ನಿತರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ಜರುಗಿದವು. ಗ್ರಾಮದ ವಾಸವಿ ಮಹಲ್ ಮುಂಭಾಗದ ಶ್ರೀ ಆಂಜನೇಯ ಸ್ವಾಮಿ ದೇಗುಲ, ಜಯಣ್ಣನಗರದ ಗಣಪತಿ ದೇಗುಲ ಹಾಗೂ ಬೈಪಾಸ್ ರಸ್ತೆಯ ಶ್ರೀರಾಮ ಯುವ ಬಳಗದ ವತಿಯಿಂದ ಪೂಜೆ, ಪಾನಕ ಪ್ರಸಾದ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನೆರವೇರಿಸಲಾಯಿತು. ಜೊತೆಗೆ ಈ ಭಾಗದ ಕ್ಯಾದಿಗುಂಟೆ, ಸಿದ್ದೇಶ್ವರನ ದುರ್ಗ, ಟಿಎನ್ ಕೋಟೆ, ಪಿ ಓಬಳಾಪುರ, ದೊಡ್ಡಚೇಳೂರು, ಪಿ ಗೌರಿಪುರ, ಪಿ ಮಹದೇವಪುರ, ಮತ್ಸಮುದ್ರ, ಚೌಳೂರು, ಬಗಲ್ಬಂಡೆ, ಮೋದೂರು ಮತ್ತಿತರೆ ಗ್ರಾಮಗಳಲ್ಲೂ ಆಂಜನೇಯ ದೇಗುಲದಲ್ಲಿ ಮುಂಜಾನೆಯಿಂದ ಸಂಜೆ ತನಕ ವಿಶೇಷ ಪೂಜೆ, ಅಭಿಷೇಕ ಮಾಡಿ ನೆರೆದ ಭಕ್ತರಿಗೆ ಕೋಸಂಬರಿ, ಬೆಲ್ಲದ ಪಾನಕ ಪ್ರಸಾದವಾಗಿ ನೀಡಲಾಯಿತು. ಕೆಲ ಗ್ರಾಮಗಳಲ್ಲಿ ಲಡ್ಡು ಅನ್ನ ಸಂತರ್ಪಣೆ ಕೂಡ ನೆರವೇರಿಸಲಾಯಿತು. ಮತ್ತೊಂದೆಡೆ ಪಿ ಓಬೇನಹಳ್ಳಿ ಭುವಿ ಕಾಲೋನಿಯಲ್ಲಿ ಕಳೆದ ಶನಿವಾರದಿಂದ ಸೋಮವಾರ ತನಕ ಗ್ರಾಮದ ಶ್ರೀರಾಮ ಆಂಜನೇಯ ದೇಗುಲಕ್ಕೆ ಬಗೆ ಬಗೆಯ ಬಣ್ಣದ ವಿದ್ಯುತ್ ದೀಪ ಅಲಂಕರಿಸಿ ನಿತ್ಯ ಅರ್ಚಕರಿಂದ ಮುಂಜಾನೆ ಹಾಗೂ ಸಂಜೆ ವೇಳೆ ವಿಶೇಷ ಪೂಜೆ ಸಲ್ಲಿಸಿ ಪ್ರತಿನಿತ್ಯ ಭಜನೆ, ಹರಿಕತೆ, ಪಂಡರಿ ಭಜನೆ ಏರ್ಪಡಿಸಲಾಗಿತ್ತು. ಸೋಮವಾರ ಗ್ರಾಮದ ಪ್ರತಿಯೊಂದು ಮಹಿಳೆಯರು ದೇಗುಲದ ಬಳಿ ತಂಬಿಟ್ಟಿನ ಆರತಿ ತಂದು ಭಕ್ತಿಯಿಂದ ಶ್ರೀರಾಮ ಆಂಜನೇಯ ದೇವರಿಗೆ ಬೆಳಗಿ ಪ್ರದಕ್ಷಿಣೆ ಹಾಕಿದರು. ದೇಗುಲದಲ್ಲಿ ಮಧ್ಯಾಹ್ನದವರೆಗೆ ಪುರೋಹಿತರಿಂದ ದೇವರಿಗೆ ನಾನಾ ಅಭಿಷೇಕ ಪೂಜೆಗಳನ್ನು ನೆರವೇರಿಸಲಾಯಿತು. ಮಧ್ಯಾಹ್ನ ಒಂದು ಗಂಟೆಯ ಬಳಿಕ ಗ್ರಾಮದಲ್ಲಿ ಶ್ರೀರಾಮಾಂಜನೇಯ ದೇವರ ಉತ್ಸವ ಮೂರ್ತಿಗಳನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಜಾನಪದ ವಾದ್ಯಗಳ ಮೂಲಕ ಮೆರವಣಿಗೆ ಮಾಡಲಾಯಿತು. ಈ ವೇಳೆ ಗ್ರಾಮದ ಮುಖಂಡರು, ಹಟ್ಟಿಯ ಯಜಮಾನರು ಹಾಗೂ ನೂರಾರು ಭಕ್ತರು ಹಾಜರಿದ್ದರು. Manjunath J, N K S T V four news, Parashurampura.